ನಾವು ಏನು ಚಿಂತಾಮಣಿಯಲ್ಲಿ ದಲಿತ ಒಕ್ಕೂಟಗಳು ಹನ್ನೆರಡು ದಿವಸ ಧರಣಿ ಮಾಡಿದಾಗ ನೀವು ನಮಗೆ ಮಾತು ಕೊಟ್ಟಿದ್ದೀರಾ, ಒಂದು ವಾರದ ಒಳಗಡೆನೇ ನಾವು ಆ ಒಂದು ಕೊಳಕು ಬಟ್ಟೆಯನ್ನು ತೆಗೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವಾಗಿ ಲೋಕಾರ್ಪಣೆ ಮಾಡಿಸ್ತೀವಿ ಅಂತೇಳಿ ನೀವು ಮಾತು ಕೊಟ್ಟಿದ್ದೀರಾ. ಒಂದು ತಿಂಗಳಾದರೆ ಕೂಡ ನೀವು ಆ ಮಾತನ್ನು ನೆರವೇರಿಸಿಲ್ಲ. ಜಿಲ್ಲಾಡಳಿತ ವಚನ ಭ್ರಷ್ಟ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ವಿರೋಧ ಧೋರಣೆ ವಹಿಸಿದೆ. ಕೇವಲ ಇದನ್ನು ರಾಜಕಾರಣ ರಾಜಕಾರಣಿಗಳಂತೇಳಿ ತಮ್ಮ ಒಂದು ಹಿತಾಸಕ್ತಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಾಜಕಾರಣ ಮಾಡ್ತಾ ರಾಜಕಾರಣಿಗಳನ್ನು ಓಲೈಸ್ತಾ ಅಂಬೇಡ್ಕರ್ಗೆ ಜಿಲ್ಲಾ ಆಡಳಿತ ಸ್ಪಷ್ಟವಾಗಿ ಅಪಮಾನ ಮಾಡ್ತಾ ಇದೆ. ನಿಮ್ಮ ಅಧಿಕಾರಿಗಳನ್ನು ನೀವು ಬಳಸಿ ಒಂದು ಹದಿನೈದು ದಿವಸ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅಲ್ಲೇ ಲೋಕಾರ್ಪಣೆ ಮಾಡಬೇಕು, ಆ ಬಟ್ಟೆಯನ್ನು ತೆಗಿಬೇಕು, ಮತ್ತು ಅದಕ್ಕೆ ಏನಾದ್ರು ಅವಶ್ಯಕತೆ ಇದೆ ಅದಕ್ಕೆ ಅನುಮತಿಗಳನ್ನು ನೀವೇ ಸರ್ಕಾರದಿಂದ ಪಡಿಬೇಕು, ಪಡೆದು ಅಲ್ಲಿ ಲೋಕಾರ್ಪಣೆ ಮಾಡಬೇಕು. ಇಲ್ಲ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆಗಿರ್ತಕ್ಕಂಥ ನಿಮ್ಮಿಂದ ಆಗಿರ್ತಕ್ಕಂಥ ಈ ಅವಮಾನನ ನಾವು ವಿರೋಧ ಮಾಡ್ತೀವಿ. ಮುಂದೆ ಈ ಒಂದು ಸಮಸ್ಯೆನ ರಾಜ್ಯ ಮಟ್ಟದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೂಡ ನಾವು ಹೋಗಿ ಚರ್ಚೆ ಮಾಡೋಕ್ಕೆ ತಯಾರಿದ್ದೀವಿ ಅಂತೇಳಿ ಈ ಸಂದರ್ಭ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.